ಸ್ನೇಹಿತರೆ, Rahul gandhi ರಾಯ್ಬರೇಲಿಯಲ್ಲಿ ಸೋತ್ ಹೋಗ್ತಾರೆ ಅಂತ ಸೋನಿಯಾ ಮಾತೆ ಎಷ್ಟು ಭಯ ಪಟ್ಕೊಂಡಿದ್ದಾರೆ ಅಂದರೆ, ಸ್ವತಃ ತಾವೇ ಪ್ರಚಾರಕ್ಕೆ ಬಂದು ನಾನು ನನ್ನ ಮಗನನ್ನು ನಿಮಗೆ ಒಪ್ಪಿಸ್ತಾ ಇದ್ದೀನಿ, ಅವನನ್ನು ಒಪ್ಪಿಸ್ಕೊಳ್ಳಿ ಅಂತ ಗೋವಿನ ಹಾಡಿನ ಹಸು ಥರ ಬಂದು ಕೇಳ್ಕೊಂಡಿದ್ದಾರೆ. Rahul gandhi ಈ ಸಲದ ಎಲೆಕ್ಷನ್ನಲ್ಲಿ ಮಾಡ್ಕೊಂಡಿರೋ ಎಡವಟ್ಟುಗಳು ಒಂದೆರಡಲ್ಲ. ಥೇಟ್ ಮುಸ್ಲಿಂ ಲೀಗ್ ಥರದ ಮ್ಯಾನಿಫೆಸ್ಟೋ ರಿಲೀಸ್ ಮಾಡಿದ್ರು. congress ಅಧಿಕಾರಕ್ಕೆ ಬಂದರೆ ಎಲ್ಲರ ಆಸ್ತಿಗಳ ಎಕ್ಸ್ರೇ ಮಾಡ್ತೀನಿ ಅಂದರು. ಅದಾದ ಮೇಲೆ ಆಸ್ತಿ ಮರುಹಂಚಿಕೆ ಅಂದರು. ಒಂದು ಲಕ್ಷ ಟಕಾಟಕ್ ಟಕಾಟಕ್ ಕ್ರೆಡಿಟ್ ಮಾಡ್ತೀನಿ ಅಂತ ಬೇರೆ ಅಂದರು. ಹೀಗೆ ದಿನಕ್ಕೊಂದು ಡೊಂಬರಾಟ ಮಾಡ್ತಾ ಎಲೆಕ್ಷನ್ನಲ್ಲಿ ಸೋಲೋದು ಗ್ಯಾರಂಟಿ ಅಂತ ತೋರಿಸ್ಕೋತಾ ಇದ್ದಂತೆ ಅಮ್ಮ ಸೋನಿಯಾ ಅಲರ್ಟ್ ಆದರು. ರಾಯ್ಬರೇಲಿಗೆ ಬಂದು ಸೆರಗೊಡ್ಡಿ ಬೇಡ್ಕೊಂಡೇ ಬಿಟ್ಟರು, ನನ್ನ ಮಗನ ನಿಮಗೆ ಒಪ್ಪಿಸ್ತಾ ಇದ್ದೀನಿ, ನಿಮ್ಮ ಮಡ್ಲಲ್ಲಿ ಹಾಕ್ಕೊಳ್ಳಿ ಅಂತ. ಅದಕ್ಕೆ ಸರಿಯಾಗಿ ರಾಹುಲ್ನು ಒಳ್ಳೆ ಬೋಳೆ ಥರ ನಿಂತಿದ್ರು. ಸೋನಿಯಾ ಮಾತೇನೆ ಹೋಗಿ ಓಟ್ ಕೇಳಿದ್ದು ನೋಡಿ ಪಪ್ಪುನ ಜನ ಇನ್ನಷ್ಟು ಪಪ್ಪು ಅಂತ ಕರೆಯಕ್ಕೆ ಶುರು ಮಾಡಿದ್ದಾರೆ. ಏನೋ ಕೇಳ್ತಿದ್ದೀರಾ ಅಂತ ಸದ್ಯ ಒಪ್ಪಿಸ್ಕೋತೀವಿ, ಜೂನ್ ನಾಲ್ಕರ ನಂತರ ಬಂದು ಇಟಲಿಗೆ ಕರ್ಕೊಂಡು ಹೋಗ್ಬಿಡಿ ಅಂತಿದ್ದಾರೆ. ಇನ್ನು ಕೆಲವರು ನಾವು ಕೇಳಿದ್ವಾ, ನಿಮ್ಮ ಮಗನ ನೀವೇ ಇಟ್ಕೊಳ್ಳಿ ಅಂತ ಪ್ರತಿಕ್ರಿಯಿಸ್ತಾ ಇದ್ದಾರೆ. ವಯನಾಡಲ್ಲಿ ಸೋಲೋದು ಗ್ಯಾರಂಟಿ ಅಂತ ಗೊತ್ತಾಗ್ತಾ ಇದ್ದಂಗೆ ರಾಹುಲ್ ತಮ್ಮ ಜಹಗೀರು ಅನ್ನೋ ಥರ ರಾಯ್ಬರೇಲಿಗೆ ಓಡ್ಬಂದರು. ಅಮೇಥಿಲಿ ಕಳೆದ ಸಲ ಸ್ಮೃತಿ ಇರಾನಿಗೆ ಸೋತು ವಯನಾಡಿಗೆ ಹೋಗಿದ್ರು. ಈಗ ವಯನಾಡಲ್ಲೂ ಸೋಲ್ತೀನಿ ಅಂತ ಭಯ ಶುರುವಾಗಿ ರಾಯ್ಬರೇಲಿಗೆ ಬಂದಿದ್ದಾರೆ. ಸೋನಿಯಾ ಪರಿವಾರದವರು ಅಮೇಥಿ ರಾಯ್ಬರೇಲಿ ಎರಡು ತಮ್ಮದೇ ಕ್ಷೇತ್ರ ಅಂತಾರೆ. ಅವ್ರದೇ ಕ್ಷೇತ್ರ ಅಂದಮೇಲೆ ಫೈಟ್ ಮಾಡಬೇಕಲ್ವೇ? ಅಮೇಥಿಲಿ ಗೆದ್ದು ಆ ಕ್ಷೇತ್ರವನ್ನು ಬಿಟ್ಟಿದ್ರೆ ಹೌದಪ್ಪ ಅನ್ಬೋದಿತ್ತು. ಈಗ ನೋಡಿದ್ರೆ ರಾಯ್ಬರೇಲಿಯಲ್ಲಿ ಭಯ ಆಗತ್ತೆ ಮಮ್ಮಿ ನೀನು ಬಾ ಅಂತ ಕರ್ಕೊಂಡು ಬಂದಂಗಿದೆ ಸೋನಿಯಾ ಮಾತೆಯನ್ನ. ಅಲ್ಲ, ನರೇಂದ್ರ ಮೋದಿ ಅವರಿಗೆ ಅಷ್ಟೆಲ್ಲ ಸವಾಲು ಹಾಕೋ Rahul gandhi ವಾರಣಾಸಿಯಿಂದಲೇ ಕಂಟೆಸ್ಟ್ ಮಾಡ್ಬೋದಿತ್ತಲ್ವಾ? ಯಾಕೆ ಮಾಡ್ತಾ ಇಲ್ಲ? ಯಾಕೋ ಧೈರ್ಯ ಸಾಲ್ತಾ ಇಲ್ಲ. ಎರಡು ಕ್ಷೇತ್ರದಿಂದ ಕಂಟೆಸ್ಟ್ ಮಾಡ್ತೀನಿ ಅಂದ್ಕೊಂಡಿದ್ರೆ ವಯನಾಡು ಮತ್ತೆ ವಾರಣಾಸಿಯಿಂದ ಕಂಟೆಸ್ಟ್ ಮಾಡ್ಬೋದಿತ್ತಲ್ವಾ? ವಯನಾಡು ಅಲ್ಪಸಂಖ್ಯಾತರ ಪ್ರಾಬಲ್ಯ ಇರೋ ಕ್ಷೇತ್ರವಾದರೆ ವಾರಣಾಸಿ ಹಿಂದೂಗಳ ಪ್ರಾಬಲ್ಯ ಇರೋ ಕ್ಷೇತ್ರ. ಹೇಗಿದ್ರೂ ಪ್ರಜಾಪ್ರಭುತ್ವವನ್ನ ಸಂವಿಧಾನವನ್ನ ಉಳಿಸೋ ಸಲುವಾಗಿ ಚುನಾವಣೆ ಫೈಟ್ ಮಾಡ್ತಿದ್ದಾರೆ Rahul gandhi ಅಲ್ವಾ? ಸಂವಿಧಾನದಲ್ಲಿ ಹಿಂದೂ ಮುಸ್ಲಿಂ ಒಂದೇ ಅಲ್ವಾ? ಅಂದಮೇಲೆ ವಾರಣಾಸಿಯಲ್ಲಿ ಕಂಟೆಸ್ಟ್ ಮಾಡ್ಬೋದಿತ್ತು. ರಾಯ್ಬರೇಲಿಗೆ ಹೋಗಿದ್ಯಾಕೆ? ಆಗ ಇಂದಿರಾ ಗಾಂಧಿ ಮರಣದ ನಂತರ ರಾಜೀವ್ ಗಾಂಧಿ ರಾಜಕಾರಣಕ್ಕೆ ಬರ್ತಾರೆ ಅಂತಾದಾಗ ಇದೆಲ್ಲ ನಮಗೆ ಬೇಡ, ನೀವು ರಾಜಕೀಯಕ್ಕೆ ಹೋಗಬೇಡಿ ಅಂತ ಕೇಳ್ಕೊಂಡಿದ್ರಂತೆ ಸೋನಿಯಾ ಮಾತೆ. ನಂತರ ಏನೇನೆಲ್ಲ ನಡೀತು ಅಂತ ನೀವೇ ನೋಡಿದ್ರಿ. ಆಗ ರಾಜಕೀಯ ಬೇಡವೇ ಬೇಡ ಅಂತಿದ್ದವರು ಈಗ ಮಗನ ನಿಮಗೆ ಒಪ್ಪಿಸ್ತೀನಿ ಅಂತಿದ್ದಾರೆ. ರಾಯ್ಬರೇಲಿ ಲಕ್ಷಣ ನೋಡಿದ್ರೆ ಅಲ್ಲೂ ರಾಹುಲ್ ಗೆಲ್ಲೋದು ಕಷ್ಟ ಅನ್ನಿಸ್ತಿದೆ. ಅಲ್ಲಿ ಬೇರೆ ಬೇರೆ ಲೆಕ್ಕಾಚಾರಗಳಿವೆ.
ಕಳೆದ ಮೂರು ಚುನಾವಣೆ ಅಂದರೆ ಎರಡು ಸಾವಿರದ ಒಂಬತ್ತು, ಎರಡು ಸಾವಿರದ ಹದಿನಾಲ್ಕು, ಎರಡು ಸಾವಿರದ ಹತ್ತೊಂಬತ್ತರಿಂದ ಕಾಂಗ್ರೆಸ್ಗೆ ಅಲ್ಲಿ ಕಂಟಿನ್ಯೂಸ್ ಆಗಿ ವೋಟ್ ಶೇರಿಂಗ್ ಕಡಿಮೆ ಆಗ್ತಾ ಬಂದಿದೆ. ಶೇಕಡ ಎಪ್ಪತ್ತೆರಡು ಇದ್ದಿದ್ದು ಈಗ ಶೇಕಡ ಐವತ್ಮೂರಕ್ಕೆ ಬಂದು ನಿಂತಿದೆ. ಅಂದರೆ ಸುಮಾರು ಎಂಟರಿಂದ ಒಂಬತ್ತು ಪರ್ಸೆಂಟ್ ಲಾಸ್ ಆಗಿದೆ ಅಂತ ಹೇಳ್ಬೋದು. ಆ ಕಡೆ B J P same number of voting ಪರ್ಸೆಂಟೇಜನ್ನು gain ಮಾಡಿದೆ. ಇನ್ನು ಈ ಸಲ ಮಾಯಾವತಿಯ ಬಿ ಎಸ್ ಪಿ ಬೇರೆ ಅಲ್ಲಿ ಸ್ಟ್ರಾಂಗ್ ಆಗಿರೋ ಕ್ಯಾಂಡಿಡೇಟ್ ಹಾಕಿದ್ದಾರೆ. ನಮಗೆ ವೋಟ್ ಹಾಕದಿದ್ರೂ ಪರವಾಗಿಲ್ಲ, ಕಾಂಗ್ರೆಸ್ಗೆ ಮಾತ್ರ ವೋಟ್ ಹಾಕಬೇಡಿ ಅಂತಲೇ ಪ್ರಚಾರ ಮಾಡ್ತಿದ್ದಾರೆ. ಇಷ್ಟು ಸಾಲದು ಅಂತ Rahul gandhi ವಿರುದ್ಧ ನಿಂತಿರೋ ಬಿ ಜೆ ಪಿ ಕ್ಯಾಂಡಿಡೇಟ್ ಫೀಲ್ಡ್ಗೆ ಇಳಿದು ಕೆಲಸ ಮಾಡ್ತಿದ್ದಾರೆ. ಆದರೆ Rahul gandhi ರಾಯ್ಬರೇಲಿಗೆ ಹೋಗಿದ್ದು ಕೇವಲ ಎರಡು ವಾರಗಳ ಹಿಂದೆ. ಹೀಗೆಲ್ಲ ಇರೋದ್ರಿಂದ Rahul gandhi ರಾಯ್ಬರೇಲಿಲಿ ಗೆಲ್ಲೋದು ಕಷ್ಟ ಅಂತ ಹೇಳಲಾಗ್ತಾ ಇದೆ. ಇತ್ತ ತಾನು ಗೆಲ್ಲೋದು ಕಷ್ಟ ಅನ್ಸಿ ಸೇಫ್ ಆಗಿ ರಾಜ್ಯಸಭೆಗೆ ಎಂಟ್ರಿ ತಗೊಂಡ್ಬಿಟ್ಟು ಮಗನ ರಾಯ್ಬರೇಲಿಲಿ ಸಿಕ್ಕಾಕಿಸ್ತಿದ್ದಾರೆ ಸೋನಿಯಾ ಮೇಡಮ್ ಅಂತಾನು ಇದನ್ನ ಹೇಳಲಾಗ್ತಾ ಇದೆ. ಮಗನ ಅವತಾರಗಳನ್ನ ನೋಡಿ ತಲೆ ಕೆಟ್ಟು ಸೋನಿಯಾ ಮೇಡಮ್ಮೇ ಮಗನನ್ನ ರಾಯ್ಬರೇಲಿ ಜನರಿಗೆ ಒಪ್ಸಿದ್ದಾರೆ. ಜನತೆಗೆ ಒಪ್ಸಿದ ಮೇಲೆ ಮುಗೀತು. ಇನ್ನು Rahul gandhi ಅವರ ಸೋಲಾದ್ರೆ ಮೇಡಮ್ ತಕರಾರು ಮಾಡೋ ಹಾಗಿಲ್ಲ ಅಲ್ವಾ? Thanks for watching.